ಎಲ್ರಿಗೂ ನಮಸ್ಕಾರ ನಮ್ಮ ಹೊಸಕೋಟೆ ಲಯನ್ಸ್ ಸಂಸ್ಥೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸುವಲ್ಲಿ ಸ್ಥಾಪನೆ ಆಗಿದೆ ಈಗ ಅಂದ್ರೆ ಐವತ್ತೊಂದು ವರ್ಷ ಪೂರೈಸಿ ಐವತ್ತೆರಡನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ಈ ಐವತ್ತೆರಡನೇ ವರ್ಷಕ್ಕೆ ನನ್ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವ ನನ್ನ ಹೊಸ ಲಯನ್ಸ್ ಸಂಸ್ಥೆಯ ಎಲ್ಲಾ ಸದಸ್ಯರಿಗೆ ಈಗ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ ಈ ವರ್ಷದಲ್ಲಿ ನಾವು ಸರ್ಕಾರಿ ಶಾಲಾ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸದ ಕೊಡೋ ಅಂದ್ರೆ ಅವ್ರಿಗೆ ಸಂಬಂಧಪಟ್ಟಿದ್ದಂತಹ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು ಅದೇ ತರ ಆರೋಗ್ಯಕ್ಕೆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಬೇಕು ಅಂತ ಈಗಾಗಲೇ ನಾವು ಒಂದು ಪ್ಲಾನ್ ಲಿಸ್ಟನ್ ಮಾಡಿ ನಾವು ನಮ್ಮ ಹಿರಿಯ ಸದಸ್ಯರು ಅದೇ ತರ ನಮ್ಮ ಟ್ರಸ್ಟ್ ಅಧ್ಯಕ್ಷರಾದ ಸಿನಣ್ಣ ಅವರು ಸೆಕ್ರೆಟರಿಗಳಾದ ಷಣ್ಮುಗಮ್ಮ ಅವರು ಹಾಗೆ ಟ್ರೆಷರರ್ ಆದ್ರ ವೆಂಕಸ್ವಾಮಿ ಸರ್ ಅವರು ಎಲ್ಲರೂ ನಾವು ಈಗಾಗ್ಲೇ ನಾವು ಮಾತಾಡಿದಿವಿ ಅದಕ್ಕೆ ಏನ್ ಫಂಡ್ಸ್ ಬೇಕೋ ಖಂಡಿತ ನಾವು ಮಾಡ್ಕೊಡ್ತೀವಿ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡೋಣ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ ಅದೇ ರೀತಿ ಈಗಲೇ ಒಂದು ಪರ್ಮನೆಂಟ್ ಪ್ರಾಜೆಕ್ಟ್ ನಮ್ಮ ಮಾಜಿ ಗವರ್ನರ್ ಸರ್ ಇವರು ಹೇಳ್ದಂಗೆನೆ ರಾಜಶೇಖರ್ವ್ಯ ಸರ್ ಹೇಳ್ದಂಗೆ ಪರ್ಮನೆಂಟ್ ಪ್ರಾಜೆಕ್ಟ್ಸ್ ನಾವು ಹೊಸ್ಕೊಡಲ್ಲಿ ಕೋಟಲ್ ಮಾಡ್ಬೇಕು ಅದಕ್ಕೆ ಸತ್ಯಸಾಯಿ ಹಾಸ್ಪಿಟಲ್ ಕಡೆಯಿಂದ ಇಲ್ಲಿ ಒಂದು ಉಚಿತ ಕ್ಲಿನಿಕ್ ಮಾಡೋದು ನಮ್ಮ ಜಾಗದಲ್ಲಿ ಅಂತ ಆಲ್ರೆಡಿ ಓದು ಅಧ್ಯಕ್ಷರು ಇದರಲ್ಲೇ ನಾವು ಲೆಟರ್ ಪಾಸ್ ಮಾಡಿದೀವಿ ಅದು ಈ ವರ್ಷ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ ಅವರ ಜೊತೆನಲ್ಲೇ ಉಚಿತ ಕಣ್ಣಿನ ತಪಾಸಣೆ ಕೇಂದ್ರ ಅದನ್ನು ಕೂಡ ಶುರು ಮಾಡ್ತಾ ಇದೀವಿ ಮತ್ತೆ ಈ ಇನ್ನೊಂದು ನಾವು ಎಲ್ಲ ನಮ್ಮ ಟೀಮ್ ಏನಿದೆ ನಮ್ಮ ಪ್ರೆಸಿಡೆಂಟ್ ಸೆಕ್ರೆಟರಿ ಟ್ರೆಡ್ರರ್ ಮತ್ತೆ ಫಸ್ಟ್ ವೈಸ್ ಪ್ರೆಸಿಡೆಂಟ್ ಟೀಮ್ ನಾವೆಲ್ಲ ಕೂತ್ ಮಾತಾಡಿ ನಮ್ಮ ಹೊಸಕೋಟೆ ಎಲ್ಲ ಎಲ್ಲಾ ಲ್ಯಾಬ್ಸ್ ಅಲ್ಲೂ ಒಂದು ಫುಲ್ ಬಾಡಿ ಟೆಸ್ಟ್ ಬ್ಲಡ್ ಟೆಸ್ಟ್ ಮಾಡ್ಬೇಕು ಅಂದ್ರೆ ಸುಮಾರು ಐದರಿಂದ ಐದುವರೆ ಸಾವಿರ ಚಾರ್ಜ್ ಮಾಡ್ತಿದ್ದಾರೆ ಅದನ್ನ ನಾವೊಂದು ಬೆಂಗಳೂರಲ್ಲಿ ಒಂದು ಒಳ್ಳೆ ಲ್ಯಾಬ್ ಮಾತಾಡಿ ಅದನ್ನ ಒಂದು ಸಾವಿರ ರೂಪಾಯಿಗೆನೆ ಆ ಅದನ್ನ ನಾವು ಆ ಸರ್ವಿಸ್ ನ ಒದಗಿಸ್ಬೇಕು ಅಂತ ಅದು ಕೂಡ ಆಲ್ರೆಡಿ ಪ್ರಯತ್ನದಲ್ಲಿದ್ದೀವಿ ಈ ತರ ಒಂದು ಒಳ್ಳೆ ಪರ್ಮನೆಂಟ್ ಪ್ರಾಜೆಕ್ಟ್ಸ್ ಜೊತೆಯಲ್ಲಿ ಪ್ರತಿ ತಿಂಗಳು ಮಿನಿಮಮ್ ಅಂದ್ರೂ ನಾವೆಲ್ಲ ಸದಸ್ಯರನ್ನು ಸೇರಿಸ್ಕೊಂಡು ಒಂದು ಎರಡನ್ನ ಮೂರು ಸೇವಾ ಕಾರ್ಯಕ್ರಮಗಳು ಮಾಡಿ ಈ ವರ್ಷ ಅಟ್ಲೀಸ್ಟ್ ನಾವು ಒಂದು ಐವತ್ತು ಸೇವಾ ಕಾರ್ಯಕ್ರಮ ಅದು ಮಾಡಲೇಬೇಕು ಅಂತ ಹಣ ತಟ್ಟಿದೀವಿ ಅದಕ್ಕೆಲ್ಲರೂ ಸಹಕಾರ ಕೊಡಬೇಕು ಅಂತ ನಾನು ಇಲ್ಲಿ ಆಶಿಸ್ತಾ ಇದ್ದೀನಿ ನೂತನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇವತ್ತು ಬಹಳ ಅಚ್ಚುಕಟ್ಟಾಗಿ ಇವತ್ತು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ ಇನ್ನು ಮುಂದಿನ ದಿನಗಳಲ್ಲಿ ಏನೇ ಅವರು ಯಾವುದೇ ಕಾರ್ಯಚಟುವಟಿಕೆ ಮಾಡಲಿ ನಾವು ಟ್ರಸ್ಟ್ ಇಂದ ನಾನಾಗಲಿ ಚಣ್ಮ ಟ್ರಸ್ಟ್ ಸದಸ್ಯ ಎಲ್ಲರೂ ಸೇರಿ ಅವ್ರಿಗೆ ಹಣಕಾಸಿನ ಸಹಾಯ ಬೇಕು ಮೂಲ ಹಣಕಾಸಿನ ಸಹಾಯ ಹಣಕಾಸಿನ ಸಹಾಯ ನಮ್ಮ ಗವರ್ನರ್ ಮಾಜಿ ಗವರ್ನರ್ ಹೇಳದಂಗೆ ನಾವೆಲ್ಲಾ ರೀತಿ ಸರ್ಕಾರ ಕೊಡ್ತೀವಿ ಎಲ್ಲಾ ಸೇವಾ ಚಟುವಟಿಕೆಗಳು ಮಾಡೋಣ ಇನ್ನ ನಮ್ಮ ಹೊಸಕೋಟೆ ಗೆ ಕೀರ್ತಿ ತರೋಣ ಅಂತ ಹೇಳಿ ನಾನು ಆಶಿಸ್ತೇನೆ ಇವತ್ತು ಹೊಸಕೋಟೆ ಲೈನ್ ಸಂಸ್ಥೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮಕ್ಕೆ ನಾನು ಆಗಮಿಸಿದೆ ಅವರಿಗೆ ಪದಗ್ರಹಣ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಬಹಳ ಸಂತೋಷ ಏನಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂತ ಜಿಲ್ಲೆ ಮುನ್ನೂರ ಹದಿನೇಳಲ್ಲಿ ಇರ್ತಕ್ಕಂಥ ಸುಮಾರು ಎಂಬತ್ತೇಳು ಲಯನ್ಸ್ ಸಂಸ್ಥೆಗಳ ಪೈಕಿ ಕೆಲವೇ ಕೆಲವು ನಾಲ್ಕೈದು ಕ್ಲಬ್ಗಳು ಐವತ್ತು ವರ್ಷವನ್ನ ಪೂರೈಸಿವೆ ಅಂತಹ ಒಂದು ಕ್ಲಬ್ ಲಯನ್ಸ್ ಕ್ಲಬ್ಗೆ ಹೊಸಕೋಟೆ ಐವತ್ತು ವರ್ಷಗಳನ್ನ ಎರಡು ವರ್ಷದ ಹಿಂದೆ ಅದು ಗೋಲ್ಡನ್ ಜುಬ್ಲಿನ ಆಚರಣೆ ಮಾಡಿ ಇವತ್ತು ಐವತ್ತೆರಡನೇ ಅಧ್ಯಕ್ಷರಾಗಿ ಅನಿಲ್ ಕುಮಾರ್ ಅವರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದು ಅವರ ತಂಡವನ್ನ ಇವತ್ತು ನಾವು ಇನ್ಸ್ಟಾಲ್ ಮಾಡಿದ್ವಿ ಹೊಸಕೋಟೆ ಲೈನ್ ಸಂಸ್ಥೆ ನಮ್ಮ ಜಿಲ್ಲೆಯಲ್ಲಿ ಯಾಕೆ ಅತಿ ಪ್ರತಿಷ್ಠಿತವಾದಂಥದ್ದು ಪ್ರಮುಖವಾದದ್ದು ಅಂತಂದ್ರೆ ನಮ್ಮ ಮಲ್ಟಿಪಲ್ ಲೆವೆಲ್ ಸೌತ್ ಮಲ್ಟಿಪಲ್ ಅಂತ ಇದ್ದಂಥ ಸಂದರ್ಭದಲ್ಲಿ ತಮಿಳುನಾಡು ಕರ್ನಾಟಕ ಗೋವಾ ಆಂಧ್ರ ಮತ್ತೆ ಕೇರಳ ಇದಿಷ್ಟು ಇದ್ದಂತ ಸಂದರ್ಭದಲ್ಲಿ ಮೊದಲನೇ ನಿರ್ದೇಶಕರನ್ನ ಅಂತಾರಾಷ್ಟ್ರೀಯ ಲೈನ್ ಸಂಸ್ಥೆ ಕೊಟ್ಟಂತಹ ಹೆಗ್ಗಳಿಕೆ ಇರ್ತಕ್ಕಂಥದ್ದು ಈ ಲೈನ್ ಸಂಸ್ಥೆ ಹೊಸಪೋಟಿದ್ರು ಪಿ ಎಸ್ ರಂಗನಾಥ್ ಅವರು ಫಸ್ಟ್ ಡಿಸ್ಟಿಕ್ಟ್ ಡೋನರ್ ಆಗಿದ್ದಂತ ಅವರು ಡೈರೆಕ್ಟರ್ ಆಗಿದ್ದಂತರು ತದನಂತರ ಇ ಡಿ ಆಗಿ ಬಹಳಷ್ಟು ಸೇವೆಯ ಸಲ್ಲಿಸ್ತಂಥವರು ಈ ಒಂದು ಸಂಸ್ಥೆಯಲ್ಲಿ ಸುಮಾರು ವರ್ಷಗಳಿಂದಲೂ ಬಹಳಷ್ಟು ಉತ್ತಮವಾದಂತಹ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ ವಿಶೇಷವಾಗಿ ಒಂದು ಸ್ವಂತ ಕಟ್ಟಡವನ್ನ ಒಂದು ಹೃದಯ ಭಾಗದಲ್ಲಿ ಇಟ್ಕೊಂಡು ಅದರಿಂದ ಬರ್ತಕ್ಕಂತ ಒಂದು ರೆವಿನ್ಯೂ ಇಂದ ಬಹಳಷ್ಟು ಸಮಾಜ ಆದಂತಹ ಹತ್ತು ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಇಲ್ಲಿ ವಿಷನ್ ಸೆಂಟರ್ನ ಓಪನ್ ಮಾಡಿದ್ದಾರೆ ವಿಷನ್ ಸೆಂಟರ್ ಮುಖಾಂತರ ಬಡವರಿಗೆ ಉಚಿತವಾದಂತ ತಪಾಸಣೆ ಮತ್ತೆ ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡತಕ್ಕಂಥದ್ದು ಉಚಿತವಾದಂತಹ ಕೊಡ್ತಕ್ಕಂಥದ್ದು ಶಾಲಾ ಮಕ್ಕಳುಗಳಿಗೆ ಉಚಿತವಾದಂತಹ ತಪಾಸಣೆ ಮತ್ತು ಕನ್ನಡಕನ್ ಕೊಡ್ತಕ್ಕಂಥದ್ದು ಜಿಲ್ಲೆಯಲ್ಲಿ ನಮ್ಮ ಈ ನಿಂದ ಹಿರಿಯರಾದಂತ ಜಿಲ್ಲೆಯಲ್ಲಿ ಪಿ ಆರ್ ಓ ಆಗಿರ್ತಕ್ಕಂಥ ಜಿ ಎಸ್ ಮಂಜುನಾಥ್ ಅವರು ಕೂಡ ಬಹಳ ವರ್ಷಗಳಿಂದ ಜಿಲ್ಲೆ ಮತ್ತೆ ಕ್ಲಬ್ಗೆ ಶ್ರಮ ವಹಿಸಿ ಕೆಲಸವನ್ನು ಮಾಡ್ತಾ ಇದಾರೆ ಈ ಕ್ಲಬ್ನಲ್ಲಿ ಈ ವರ್ಷದಲ್ಲಿ ಕಳೆದ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲದಲ್ಲಿ ಬೀರಪ್ಪ ಅವರ ನೇತೃತ್ವದಲ್ಲಿ ಯಶಸ್ವಿಯಾದಂತಹ ಒಂದು ವರ್ಷವನ್ನು ಪೂರೈಸಿದ್ದು ಈ ಮುಂದಿನ ವರ್ಷದಲ್ಲಿ ಅನಿಲ್ ರವರು ಅವರ ಒಂದು ಅಕ್ಸೆಪ್ಟೆನ್ಸ್ ಸ್ಪೀಚ್ ಅನ್ನ ನಾವು ಕೇಳುವಂತಹ ಸಂದರ್ಭದಲ್ಲಿ ಬಹಳ ನಮ್ಮೆಲ್ಲರಿಗೂ ಇಂಪ್ರೆಸ್ ಆದಂತದ್ದು ಏನಂತಂದ್ರೆ ಅವರ ಕುಟುಂಬ ಅವರ ಅಣ್ಣ ತಂದಿರ ಒಂದು ಹೊಂದಾಣಿಕೆ ಇದು ಈ ಕ್ಲಬ್ನಲ್ಲೂ ಕೂಡ ಅವರ ನಾಯಕತ್ವದಲ್ಲಿ ಎಲ್ಲರೂ ಕೂಡ ಒಂದು ಕುಟುಂಬವಾಗಿ ತಗೊಂಡು ಹೋಗುವಂತ ಆಗಲಿ ಅಂತ ನಾನು ಭಾವಿಸ್ತೀನಿ ಕಾರಣ ನಮ್ಮೆಲ್ಲರ ಕುಟುಂಬ ಸಣ್ಣ ಕುಟುಂಬ ಆದ್ರೆ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಅನ್ನೋ ಕುಟುಂಬ ಇದು ಪ್ರಪಂಚದಾದ್ಯಂತ ಇರತಕ್ಕಂಥ ಒಂದು ಒನ್ ಪಾಯಿಂಟ್ ಫೋರ್ ಮಿಲಿಯನ್ ಲೈನ್ ಮೆಂಬರ್ಸ್ ಇರ್ತಕ್ಕಂಥ ಒಂದು ಸಂಸ್ಥೆ ಸೇವಾ ಸೇವಾನುಭಾವ ಇರ್ತಕ್ಕಂಥ ಸೇವೆಗೆ ಹಣ ತೊಟ್ಟು ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಇದಾಗಿರೋದ್ರಿಂದ ಈ ಸಂಸ್ಥೆ ಇನ್ನೂ ಉಜ್ವಲವಾದಂತ ಕೆಲಸಗಳನ್ನ ಮಾಡ್ಲಿ ಸುತ್ತಮುತ್ತಲಿನ ಗ್ರಾಮಗಳ ಜನಗಳಿಗೆ ಕಷ್ಟಕ್ಕೆ ಸ್ಪಂದಿಸ್ಲಿ ಅತಿ ಹೆಚ್ಚು ಪರ್ಮನೆಂಟ್ ಪ್ರಾಜೆಕ್ಟ್ಗಳನ್ನ ಮಾಡಿ ಈಗಾಗ್ಲೇ ನಮ್ಮ ಎರಡನೇ ಉಪ ಜಿಲ್ಲಾ ರಾಜ್ಯಪಾಲರಾದಂತ ವಿಜಯಕುಮಾರ್ ಅವರು ಮಾತಾಡ್ತಾ ಒಂದು ವಿಚಾರವನ್ನು ಹೇಳಿದ್ರು ನಮ್ಮಲ್ಲಿ ಅವಕಾಶ ಇರೋದ್ರಿಂದ ಜಾಗ ಇರೋದ್ರಿಂದ ಇಲ್ಲೂ ಒಂದು ಸೆಂಟರ್ ಸೆಂಟರ್ನ ನಾವು ಪ್ರಾರಂಭ ಮಾಡಿದ್ರೆ ಬಡವರಿಗೆ ಬಹಳಷ್ಟು ಕಡಿಮೆ ರೇಟ್ ಅಲ್ಲಿ ಉಚಿತವಾಗಿ ಡೈಲಿಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಮುಂಚೆ ಒಂದು ನಮ್ಮಲ್ಲಿ ವಿಷನ್ಗೆ ಬಹಳ ಇಂಪಾರ್ಟೆಂಟ್ ನಮ್ಮಲ್ಲಿ ಕೊಡ್ತಾ ಇದೆ ಕಣ್ಣಿಗೆ ಸಂಬಂಧಪಟ್ಟಂತದ್ದು ನೂಲ ಎರಡು ಮೂರು ವರ್ಷಗಳ ಈಗ ನಾವು ಎಂಟು ಕಾರ್ಯಕ್ರಮಗಳನ್ನ ವಿಶೇಷವಾಗಿ ನಾವು ಪರಿಗಣಿಸಿದ್ವಿ ಅದನ್ನು ಹೊರತುಪಡಿಸಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡ್ತೀವಿ ಯಾವುದೇ ಒಂದು ಕಾರ್ಯಕ್ರಮ ನೀವು ಹೇಳಿದ್ರೆ ಅದೆಲ್ಲ ಕಾರ್ಯಕ್ರಮಗಳನ್ನ ನಮ್ಮ ಲಯನ್ಸ್ ಸಂಸ್ಥೆಯಿಂದ ನಾವು ಮಾಡ್ತಾನೆ ಇದೀವಿ ಹಾಗಾಗಿ ಒಂದು ಡಯಾಲಿಸಿಸ್ ಸೆಂಟರ್ ಆದ್ರೆ ಬೆಂಗಳೂರು ನಗರಕ್ಕೆ ಹೋಗ್ಬೇಕಾದ್ರೆ ಇದರಿಂದ ಟ್ಯಾಕ್ಸಿ ಆಗಲಿ ಸಮಯ ಆಗಲಿ ಎಲ್ಲವೂ ಕೂಡ ಸೇವ್ ಆಗುತ್ತೆ ಆ ನಿಟ್ಟಿನಲ್ಲಿ ಒಂದು ಡಯಾಲಿಸಿಸ್ ಸೆಂಟರ್ ಈ ಮುಂದಿನ ವರ್ಷದಲ್ಲಿ ಅದಕ್ಕೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನು ರೆಡಿ ಮಾಡಿ ಮಾಡಿದ್ರೆ ಅದಕ್ಕೆ ಬೇಗ ಬೇಕಾದಂತ ಮಿಷನ್ ಕೊಡಿಸತಕ್ಕಂತ ವ್ಯವಸ್ಥೆಯನ್ನ ನಾವು ಕೂಡ ಮಾಡಬಹುದು ಜೊತೆಗೆ ಈ ವರ್ಷದ ಜಿಲ್ಲಾ ರಾಜ್ಯಪಾಲರಂತ ಆಕಾಶವಾಣರು ಕೂಡ ಬಹಳಷ್ಟು ಸಿ ಎಸ್ ಆರ್ ಫಂಡ್ಗಳನ್ನ ತಂದು ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅವರು ಯೋಜನೆಗಳನ್ನ ಹಾಕೊಂಡಿದ್ದಾರೆ ಈಗಾಗಲೇ ನಮ್ಮ ಜಿಲ್ಲೆಯಿಂದ ಸಿಡಿ ಸಿ ಹಾಸ್ಪಿಟ್ಲು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ನ್ಯೂ ಬೇಲ್ ರೋಡ್ ಅಲ್ಲಿ ಹತ್ತು ಡಯಾಲಿಸಿಸ್ ಮಿಷಿನ್ಗಳನ್ನ ಹಾಕಿದ್ವಿ ಅಲ್ಲಿ ಯಾರಿಗಾದ್ರು ಕೂಡ ಸಮಸ್ಯೆ ಇದು ಬಡವರಿದ್ರೆ ಅವರು ಅಲ್ಲಿ ರೆಫರ್ ಮಾಡಿದ್ರೆ ಅವ್ರಿಗೆ ನಾವು ಅತಿ ಕಡಿಮೆ ವೆಚ್ಚದಲ್ಲಿ ಅಥವಾ ಫ್ರೀ ಆಗಿ ಅವ್ರಿಗೆ ಡಯಾಲಿಸಿಸ್ ಮಾಡಿಸುವಂತ ಕೆಲಸ ಮಾಡಿದ್ವಿ ದೊಡ್ಡಬಳ್ಳಾಪುರ ಲೈನ್ ಸಂಸ್ಥೆಯಲ್ಲೂ ಕೂಡ ಡಯಾಲಿಸ ಸೆಂಟರ್ ಇದೆ ಹಾಗೆ ನಮ್ಮ ಚಿಂತಾಮಣಿಯಲ್ಲಿ ಕೂಡ ಡಯಾಲಿಸಿಸ್ ಸೆಂಟರ್ ಈಗ ಪ್ರಾರಂಭ ಆಗ್ತಾ ಇದೆ ಅಲ್ಲಿ